ಓಂ ಶ್ರೀ ಸದ್ಗುರು ದೇವನೇ ನಮಃ.
ದೇವರೆಲ್ಲವೂ ನಮಸ್ತೆಪ್ಪ.
ಅಮ್ಮ,
ಆತ್ಮ.
ಇಲ್ಲಡಲೆ ನೀನು ನನಗ ನಾನು ಸಾಲಿ ಒಲ್ಲೆ ಅಂತೇಳಿ ಬಿಟ್ಟಾಗ ನೀನು ನನಗ ಬೈದು ಪ್ರೀತಿಯಿಂದ ಕರ್ಕೊಂಡು ಪಾಟಿ ಗಂಟ ಎಲ್ಲ ಕಟ್ಸಿ ಸಾಲಿ ಕಳ್ಸಿದಿಲ್ಲ.
ಹಾಂ. ಹಾಂ. ಹಾಂ.
ಅದಕ್ಕೆ ನಿನ್ನ ಆಶೀರ್ವಾದಲೇ ನಾ ಸಾಲಿ ಕಲಿತು ಇವತ್ತ ನೌಕರಿ ತಗೊಂಡೇನಿ.
ಹಾಂ. ಏನದು?
ನೌಕರಿ ತಗೊಂಡೇನಿ.
ನೌಕರಿ ತಗೊಂಡಿಯಾ?
ಹಾ, ನೌಕರಿ ತಗೊಂಡು 6 ಎಕರೆ ಹೊಲ ಹಿಡ್ದೀನಿ.
ಹಾಂ. ಹಾಂ.
ನೀನು ಅವತ್ತು ಸಾಲಿ ಇಟ್ಕೊಂಡು ಜೋಪಾನ ಮಾಡಿ ಅದಕ್ಕ ನನ್ನ ಹೊಲದಾಗ ಬೆಳೆದದ್ದು ಇಲ್ಲಡಲಿ ಅದ ಇದು.
ನನಗೇನು ಕೊಟ್ಟಿ? ಯಾರು ದೊಡ್ಡ ರೊಕ್ಕ ಕೊಟ್ಟು ಅದು ಅಂತಂದು. ಹಣ್ಣು.
ನಾವು ಒಬ್ಬ ಪಂಚಮಶಾಲಿ, ಒಬ್ಬ ಪಂಚಮಶಾಲಿ ರೈತನ ಮಗ ನಾನು.
ಹಾಂ. ಹಾಂ.
ಸೇತ ನಾನು ಮೂಲ ಕಸಬು ನಮ್ಮದು ಏನು?
ಹಾಂ.
ಒಕ್ಕಲ್ತನ, ಕೃಷಿ.
ಹಾಂ. ಹಾಂ.
ಅದಕ್ಕೆ ನೀ ಏನ್ ನಮ್ಗ ಇಟ್ಕೊಂಡು ಜೋಪಾನ ಮಾಡಿ ನೌಕರಿ ಹಚ್ಚಿದಿ, ಆ ಆಶೀರ್ವಾದಲಿ ಇವತ್ತು 6 ಎಕರೆ ಹೊಲ ಹಿಡ್ದೇನಿ.
ನಿಮ್ಮವ್ವ ಬಿಟ್ಟು ಆದ್ರೆ ಇಲ್ಲೇ ನಾನು ಅಡುಗೆ ಮಾಡಿ ನಿನಗೆ ಉಣಿಸಿ ತಿನ್ನಿಸಿ ಮಾತಾಡ್ದಂಗೆ ಮಾಡೇನಿ.
ಅದಕ್ಕ ಕೇಳು, ನನ್ನ ಪ್ರೀತಿಯಿಂದ 6 ಎಕರೆ ಹೊಲದಾಗ ಬೆಳೆದ ಪಪ್ಪಾಳಿ ಹಣ್ಣ ಇವತ್ತ ನೀನು ಇದನ್ನ ತಗೋ.
ಹಾಂ. ಹಾಂ. ಹಾಂ.
ಆಮ್ಯಾಗ ನನ್ನ ಹೊಲ್ದಾಂದ ಬೆಳೆದದ ನಿಂಬೆ ಹಣ್ಣು, ನಾ ಒಬ್ಬ ರೈತ, ರೈತನ ಮಗ ನಾನು.
ಹಾಂ. ಹಾಂ. ರೈತನ ಮಗನೇ.
ಹಾ, ಹೌದಲ್ಲ? ಅದಕ್ಕ ನನ್ನ ಹೊಲದಾಗ ಬೆಳೆದದ್ದು ನಿಂಬೆ ಹಣ್ಣು ತಗೋ.
ಹಾಂ.
ಅದಕ್ಕ
ಮತ್ತೇನು ತಂದಿ?
ಇಲ್ಲ ನೋಡಲಿ, ನೀ ಅವಟ್ಟ ಈ ಒಂದ್ ಗಿಡಕ್ಕ ನಾ ಗಿಡ ಹಚ್ಚಿದ್ರ ಆ ಗಿಡ ಬೆಳೆದು ನೆರಳು ಕೊಡ್ಬೇಕು, ಫಲ ಹಣ್ಣು ಕೊಡ್ಬೇಕಿಲ್ಲ.
ಹಾಂ. ಹಾಂ. ಹಾಂ.
ಹಂಗ ನೀ ಬೆಳೆಸಿದ್ದು ನಾನು ಇವತ್ತ ದೊಡ್ಡವಾಗಿ ಅದರ ರೊಕ್ಕದ್ಲೆ ಹೊಲ ಹಿಡಿದು ಅದ್ರಾಗ ಒಂದ್ ಗಿಡ ಹಚ್ಚಿ ಆ ಫಲ ನಿನ್ ಕೊಟ್ಟೇನಿ.
ಹಾಂ.
ಅದಕ್ಕ ನಿನ್ನ ಆಶೀರ್ವಾದ ಇರ್ಲಿ.
ಒಳ್ಳೇದು ಮಾಡಪ್ಪ. ಯೇಸು ಸ್ವಾಮಿ ನಿನಗೆ ಒಳ್ಳೇದು ಮಾಡಲಪ್ಪ.
ಹ್ಮ್ ಹ್ಮ್
ಪವಿತ್ರ ಪರಮಾತ್ಮ ನಿನಗೆ ಆರಾಮಿಡಪ್ಪ, ಅವ್ನು ಚೆಂದಾಗಿಡಪ್ಪ. ಅವನ ಮಕ್ಕಳು, ಅವನ ಹೆಂಡ್ರು, ಅವ್ರ ಮನೆ, ಅವ್ರ ಅವ್ವ ತಾಯಿ ಎಲ್ಲರೂ ಆರಾಮಿರ್ಲಪ್ಪ. ಅಪ್ಪ, ನನ್ನ ಆಶೀರ್ವಾದ ಕಡೆ ತನಕ ಇರಲಿಪ್ಪ. ಅಪ್ಪ, ನಾನು ಬಂದು ಹೋಗ್ಯಪ್ಪ, ನಾನು ಬಂದದ್ದು ಭಾರಿ ತೋರಿಸುವಾಗ.
ಮತ್ ಬಂದೇನಿಲ್ಲ ಈಗ.
ಈಗ ಬಂದು ಏನು.
ಹ್ಮ್.